ಶತಕವೀರ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಈಗ ಅವರು. ಅವರನ್ನ welcome ಮಾಡಿದ್ದೇವೆ. ಈಗ ಈಗ ಸ್ಟಾರ್ಟ್ ಮಾಡೋಣ ಗೇಮನ್ನ. ಗೇಮ್ ಸ್ಟಾರ್ಟ್ ಆದಾಗ ಗೇಮ್ನ ನಿಯಮಗಳು ಹೇಳ್ತೀವಿ ನಾವು. ಮೊದಲನೇದಾಗಿ ನಿಯಮ ಏನು ಅಂತ ಹೇಳಂದ್ರ, ಶತಕವೀರ ರಸಪ್ರಶ್ನೆ ಕಾರ್ಯಕ್ರಮ ಒಂದರಿಂದ ಹದಿನಾಲ್ಕು ಪ್ರಶ್ನೆಗಳು ಇದ್ದಿರ್ತಾವ. ಒಂದರಿಂದ ಹದಿನಾಲ್ಕು ಪ್ರಶ್ನೆಗಳು. ಪ್ರಶ್ನೆಗಳು ಹೆಚ್ಚಿಗಾದಂಗ ಆದಂಗ ಏನಿದಿರ್ತ ಅಂದ್ರ ಕ್ಲಿಷ್ಟತೆನೂ ಸ್ವಲ್ಪ ಹೆಚ್ಚಿಗಾಗ್ತಾ ಅಷ್ಟೇ. ಬಹಳಷ್ಟು ಬಿಡಿಸ್ಲಿಕ್ಕೆ ಬರ್ಲಾರ್ದಂಥದ್ದೇನು ಇರಂಗಿಲ್ಲ, ಬಿಡಿಸ್ಲಿಕ್ಕೆ ಬರ್ತದ, ಸ್ವಲ್ಪ ಕ್ಲಿಷ್ಟತೆ ಆಗ್ತದ. ಒಂದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಕೊಟ್ರಿ ಅಂದ್ರ ಒಂದ್ ರೂಪಾಯಿ ಬಹುಮಾನ ತಗೋತೇವೆ ನಾವು. ಎರಡನೇ ಪ್ರಶ್ನೆಗೆ ಎರಡು ರೂಪಾಯಿ ಬಹುಮಾನ ತಗೋತೇವೆ. ಮೂರನೇ ಪ್ರಶ್ನೆ ಕೊಟ್ರ ಅದರದ ಡಬಲ್ ನಾಲ್ಕು ರೂಪಾಯಿ ತಗೊಳ್ತೇವೆ. ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರ, ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರ ಎಂಟು ರೂಪಾಯಿ ತಗೊಳ್ತೇವೆ. ನಂತರ ಹತ್ತು ರೂಪಾಯಿ ತಗೊಳ್ತೇವೆ. ಹತ್ತು ರೂಪಾಯಿ ನಂತರದ ಪ್ರಶ್ನೆಗಳಿಗೆ ಹತ್ತತ್ತು ರೂಪಾಯಿ ಹೆಚ್ಚಿಗೆ ಹಾಕೋತ ಹೋಗ್ತಾವ. ಹತ್ತರಿಂದ ಇಪ್ಪತ್ತು ರೂಪಾಯಿ ಆಗ್ತದ, ಇಪ್ಪತ್ತರಿಂದ ಮೂವತ್ತು ರೂಪಾಯಿ ಆಗ್ತದ, ಮೂವತ್ತರಿಂದ ನಲವತ್ತು ರೂಪಾಯಿ ಆಗ್ತದ, ನಲವತ್ತರಿಂದ ಐವತ್ತು ರೂಪಾಯಿ ಆಗ್ತದ, ಐವತ್ತರಿಂದ ಅರವತ್ತು ಆಗ್ತದ, ಅರವತ್ತರಿಂದ ಎಪ್ಪತ್ತು, ಎಪ್ಪತ್ತರಿಂದ ಎಂಬತ್ತು, ತೊಂಬತ್ತು. ಹದಿನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರ ಒಂದು ನೂರು ರೂಪಾಯಿ ಸಿಗ್ತದೆ ನಿಮಗೆ. ಈಗ ಇದರಲ್ಲಿ ಯಾವುದು ತಪ್ಪಾಗ್ಲಾರ್ದಂಗೆ ಹೋಗ್ಬೇಕು. ಆದರೂ ಕೆಲವೊಂದು ಸಲ ನಮಗೆ ಡೌಟ್ ಬರ್ತಿರ್ತಾವ ಪ್ರಶ್ನೆಗಳು. ಒಂದರಿಂದ ಹದಿನಾಲ್ಕು ಪ್ರಶ್ನೆಗಳು ತಪ್ಪಾಗಬಾರ್ದು ಅಂದಾಗ ಸ್ವಲ್ಪ ಡೌಟ್ ಬಂದಾಗ ನಿಮ್ಮ ಸಲುವಾಗಿ ಲೈಫ್ ಲೈನ್ ಮಾಡಿದ್ದೇವೆ. ಮೂರು ಲೈಫ್ ಲೈನ್ ಅದಾವ. ಒಂದು ಫಿಫ್ಟಿ ಫಿಫ್ಟಿ. ಫಿಫ್ಟಿ ಫಿಫ್ಟಿ ಅಂದ್ರ ನಿಮಗ ಎರಡು ಉತ್ತರಗಳನ್ನ ತೆಗೆದು ಬಿಡ್ತಿದಾವ. ನಾಲ್ಕು ಉತ್ತರಗಳಿದ್ದಿರ್ತಾವ ಒಂದು ಪ್ರಶ್ನೆಗೆ. ಫಿಫ್ಟಿ ಫಿಫ್ಟಿ ತಗೊಂಡ್ರಿ ಅಂದ್ರೆ ಎರಡು ಉತ್ತರ ಹೋಗ್ತಾವ. ಇನ್ನು ಎರಡರಲ್ಲಿ ಒಂದು ನೀವು ಕರೆಕ್ಟ್ ಉತ್ತರ ಹುಡುಕ್ಬೇಕು. ಇನ್ನೊಂದು ಡಬಲ್ ಡಿಪ್ ಅಂತ ಹೇಳೋದು ಮಾಡಿದ್ದೇವೆ. ಇದರಲ್ಲಿ ಒಂದೇ ಪ್ರಶ್ನೆಗೆ ಎರಡು ಉತ್ತರ ಹೇಳ್ಬೋದು ನಾವು. ಮೊದಲನೇ ಉತ್ತರ ತಪ್ಪಾಯ್ತು ಅಂದ್ರೆ ಇನ್ನೊಂದು ಚಾನ್ಸ್ ಕೊಡ್ತಿದ್ದೀವಿ, ಎರಡನೇ ಉತ್ತರನ ಹೇಳ್ಬೋದು. ಇನ್ನೊಂದು ಆಯ್ಕೆ ಅದ ನಿಮಗೆ. ಇನ್ನೊಂದು ಲೈಫ್ ಲೈನ್ ಯಾವ್ದಂದ್ರ ಬದಲಿ ಪ್ರಶ್ನೆ. ಆ ಪ್ರಶ್ನೆನೇ ಬೇಡ ಅಂತ ಹೇಳಂದ್ರ ಪ್ರಶ್ನೆನೇ ಬದಲಾಯಿಸಬಹುದು. ಪ್ರಶ್ನೆನೇ ಬದಲಾಯಿಸಿ ನೀವು ಮತ್ತೊಂದು ಪ್ರಶ್ನೆಗೆ ಉತ್ತರ ಕೊಡಬಹುದು. ಇದಿಷ್ಟು ಮಾಡ್ತೀರಿ. ಆದ್ರೆ ಒಂದರಿಂದ ಹದಿನಾಲ್ಕು ಪ್ರಶ್ನೆ ಕಂಟಿನ್ಯೂಸ್ ಹೇಳ್ಕೊತ ಹೋಗ್ತೀರಿ. ಹದಿನಾಲ್ಕನೇ ಪ್ರಶ್ನೆ ತಪ್ಪು ಹೇಳಿದ್ರಿ ಅಂದ್ರ ಜೀರೋ ಗೆದ್ದಿಬೇಕಾಗ್ತದ, ಜೀರೋಕ್ಕೆ ಬಂದಿರ್ತೇವೆ. ಆ ರೀತಿ ಆಗ್ಬಾರ್ದು ಅಂತ ಹೇಳಿ ಏನ್ ಮಾಡಿದೇವಿ ಅಂದ್ರ ಒಂದು ಸುರಕ್ಷಿತ ನೆಲೆ ಅಂತ ಹೇಳಿ ಮಾಡಿದೇವಿ. ಇದು ಹತ್ತು ರೂಪಾಯಿಗೆ ಇದ್ದಿರ್ತ.
ಐದನೇ ಪ್ರಶ್ನೆಗೆ ಸರಿಯಾದಂತ ಉತ್ತರ ಕೊಟ್ರಿ ಅಂದ್ರ ಹತ್ತು ರೂಪಾಯಿ ಸಿಗ್ತಾವ ನಿಮಗೆ. ಅದರ ನಂತರದ ಪ್ರಶ್ನೆಗಳು ತಪ್ಪಾದರೂ ಕೂಡ ಮಿನಿಮಮ್ ಹತ್ತು ರೂಪಾಯಿ ತಗೊಂಡು ಹೋಗ್ತೀರಿ. ಇನ್ನು ಅದರ ಸಲುವಾಗಿ ಇನ್ನೊಂದು ಸ್ವಲ್ಪ ನಿಮಗೆ ಹೆಚ್ಚಿಗೆ ಗೆಲ್ಲೋ ಸಲುವಾಗಿ ಇನ್ನೊಂದು ಸುರಕ್ಷಿತ ನೆಲೆ ಮಾಡಿದ್ದೇವೆ, ಎರಡನೇ ಸುರಕ್ಷಿತ ನೆಲೆ ಅಂತ ಹೇಳಂದು. ಇಲ್ಲಿ ಮಿನಿಮಮ್ ಐವತ್ತು ರೂಪಾಯಿ ಗೆದಿಬಹುದು. ಐವತ್ತು ರೂಪಾಯಿ ಅಂದಾಗ ಐವತ್ತು ರೂಪಾಯಿ ನಂತರದ ಪ್ರಶ್ನೆಗಳು ನೀವು ತಪ್ಪು ಹೇಳಿದ್ರಿ ಅಂದ್ರ ಕನಿಷ್ಠ ಐವತ್ತು ರೂಪಾಯಿ ಗೆದ್ಕೊಂಡು ಹೋಗ್ತೀರಿ. ಆ ರೀತಿ ಆಗೋದು ಬೇಡ. ಒಂದು ನೂರಕ್ಕೆ ಒಂದು ನೂರು ರೂಪಾಯಿ ಗೆದ್ದೀರಿ. ಮತ್ತೊಮ್ಮೆ ನೀವು ಶತಕ ವೀರ್ರಿ ಆಗ್ರಿ ಅಂತ ಹೇಳಂದು ಹೇಳ್ತಾ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಜೋರಾಗಿ ಚಪ್ಪಾಳೆಯೊಂದಿಗೆ. ಮೊದಲನೇ ಪ್ರಶ್ನೆ ಇಲ್ಲಿ ಒಂದು ರೂಪಾಯಿಯ ಪ್ರಶ್ನೆ. ಕುರ್ಚಿ, ಹಾಸಿಗೆ, ಟೇಬಲ್, ಮಗು, ಕಪಾಟು ಇವುಗಳಲ್ಲಿ ಗುಂಪಿಗೆ ಸೇರದ ಪದ?
ಮಗು.
ಮಗುನ. ಸಿ ಉತ್ತರ ಮಗು ಅಂತ ಹೇಳಂದು ಹೇಳಿದ್ರಿ. ಸಿ ಉತ್ತರ ಕರೆಕ್ಟ್ ಇದೆನಾ? ಲಾಕ್ ಮಾಡೋಣ. ಲಾಕ್ ಮಗು. ಎರಡು ರೂಪಾಯಿ ಪ್ರಶ್ನೆ, ಅದು ಸರಿಯಾದಂತ ಉತ್ತರ. ಎರಡನೇ ಪ್ರಶ್ನೆ ನೋಡ್ರಿ, ಸ್ವಾಭಾವಿಕ ಸಂಖ್ಯೆಗಳ ಗಣದ ಸಂಕೇತ
ಎನ್.
ಯಾವುದು?
ಎನ್.
ಎನ್. ಲಾಕ್ ಮಾಡೋಣ. ನೋಡೋಣ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರು ರೂಪಾಯಿ ಪ್ರ ನಾಲ್ಕು ರೂಪಾಯಿ ಪ್ರಶ್ನೆ ಅದ. ನಾಲ್ಕು ರೂಪಾಯಿ ಪ್ರಶ್ನೆ ಇಲ್ಲಿದೆ. ವಿಟಮಿನ್ ಬಿ ಕೊರತೆಯಿಂದ ಬರುವ ರೋಗ ಯಾವುದು?
ಬೇರಿ ಬೇರಿ.
ಬೆರಿ ಬೆರಿ ರೋಗ. ಮೂರನೇ ಪ್ರಶ್ನೆಗೆ ಉತ್ತರ ಬೆರಿ ಬೆರಿ, ಡಿ ಉತ್ತರ ಅಂತ ಹೇಳಂದಾರ. ನೋಡೋಣ ಕರೆಕ್ಟ್ ಅದನ್ನ ತಪ್ಪದ ಅಂತ ಹೇಳಂದು. ಸರಿಯಾದ. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಟು ರೂಪಾಯಿ ಪ್ರಶ್ನೆ. ಎಂಟು ರೂಪಾಯಿ ಪ್ರಶ್ನೆ, ಗಜರಿ ಪಪ್ಪಾಯಿ ಹಣ್ಣುಗಳಲ್ಲಿ ಯಾವ ವಿಟಮಿನ್ ಹೇರಳವಾಗಿ ದೊರೆಯುತ್ತದೆ?
ಗಜರಿ, ವಿಟಮಿನ್, ಪಪ್ಪಾಯಿಗಳಲ್ಲಿ ಯಾವ ವಿಟಮಿನ್ ಹೇರಳವಾಗಿ ದೊರೆಯುತ್ತದೆ? ಪಪ್ಪಾಯಿ ಹಣ್ಣು ಗೊತ್ತಲ್ಲ, ಯಾವ ವಿಟಮಿನ್ ಇದ್ದಿರ್ತದ ಅಂತ ಹೇಳಿ ತಿಂದಿರಿ, ಪಪ್ಪಾಯಿ ತಿಂದಿರಿ, ಗಜರಿ ತಿಂದಿರ್ತೀರಿ, ಯಾವ ವಿಟಮಿನ್ ಸಿಗ್ತದ ಅದರಲ್ಲಿ?
Vitamin A.
Vitamin A, vitamin C, vitamin D, vitamin B. ಯಾವ ದೊರೀತದ?
Vitamin vitamin A.
Vitamin A ದೊರೀತದ. Lock ಮಾಡೋಣ. ಹ್ಮ್ ಯಾವ್ದು ನೋಡ್ರಿ, ಇಬ್ರು ವಿಚಾರ ಮಾಡ್ರಿ, ಡಿಸ್ಕಸ್ ಮಾಡ್ರಿ. ಯಾವ್ದ್ರೊಳಗೆ ಸಿಗ್ತದ? ಟೈಮ್ ಆಗ್ತದ, ಹೇಳ್ರಿ ಬೇಗ ಬೇಗ.
Life line.
Life line ಯಾವುದು?
Fifty
Fifty fifty life line. ಎರಡು ಉತ್ತರ, ಯಾವ್ದು ಡೌಟ್ ಅದ ಇದ್ರೊಳಗೆ ನಿಮಗ?
Vitamin A.
Vitamin A ಮತ್ತೆ ಇನ್ನೊಂದು
Vitamin C.
Vitamin C. ಯಾವ ಎರಡು ಉತ್ತರ ತೆಗಿತದ ಕಂಪ್ಯೂಟರ್ ನೋಡೋಣ. ವಿಟಮಿನ್ ಡಿ ತೆಗೀತು, ವಿಟಮಿನ್ ಸಿ ಹಂಗೆ ಇಟ್ಟತಾವ. ವಿಟಮಿನ್ ಎ ಮತ್ತು ವಿಟಮಿನ್ ಸಿ ದೊಳಗ ಯಾವ ಉತ್ತರ correct?
Vitamin A.
A. Vitamin A ಉತ್ತರ ಅಂತ ಹೇಳಿ ಹೇಳ್ಯಾರ. ವಿಟಮಿನ್ ಎ ಸರಿ ಅದನ್ನ ತಪ್ಪ ನೋಡೋಣ. ಮೊದಲೇ ಉತ್ತರ ಕರೆಕ್ಟ್ ಕೊಟ್ಟಿದ್ದಿ, ಕನ್ಫ್ಯೂಸ್ ಮಾಡ್ಕೊಂಡೆ, ಹಂಗಾಗಿ ಒಂದು ಲೈಫ್ ಲೈನ್ ಕಳ್ಕೊಂಡ್ರಿ. ಇರ್ಲಿ, ಪರವಾಗಿಲ್ಲ. ಎಂಟು ರೂಪಾಯಿ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಟ್ರಿ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಹತ್ತು ರೂಪಾಯಿ ಪ್ರಶ್ನೆ. ಹತ್ತು ರೂಪಾಯಿ ಪ್ರಶ್ನೆ ಯಾವ್ದದು? ಪಿತ್ತ ಜನಕಾಂಗದಲ್ಲಿ ಬಿಡುಗಡೆಯಾಗುವ ಜೀರ್ಣಕ್ರಿಯೆಗೆ ಸಹಾಯವಾಗುವ ಕಿಣ್ವ ಯಾವುದು?
ಪಿತ್ತರಸ.
ಪಿತ್ತರಸ. ಎ ಉತ್ತರ ಪಿತ್ತರಸ, ಬಿ ಪೆಪ್ಸಿನ್, ಸಿ ಹೈಡ್ರೋಕ್ಲೋರಿಕ್ ಆಮ್ಲ, ಡಿ ಲಾಲಾರಸ. ಯಾವ ಉತ್ತರ?
ಪಿತ್ತರಸ.
ಹಾ, ಪಿತ್ತರಸ.
ಪಿತ್ತರಸ.
ಲಾಕ್ ಮಾಡೋಣ. ಲಾಕ್ ಪಿತ್ತರಸ. ಏನ್ ಡೌಟ್ ಅದ ನಿನಗ? ನೋಡ್ರಿ, ಇಬ್ರು ಉತ್ತರ ವಿಚಾರ ಮಾಡ್ಕೊಂಡು ಒಂದ್ ಆನ್ಸರ್ ಹೇಳ್ಬಿಡ್ರಿ ನನಗೆ. ಯಾವುದು?
ಪಿತ್ತರಸ.
ಪಿತ್ತರಸ ಲಾಕ್. ಪಿತ್ತರಸ ಲಾಕ್ ಮಾಡ್ದೇವಿ. ಸರಿ ಅನಿಸ್ತದ? ಮೊದಲನೇ ಸುರಕ್ಷಿತ ನೆಲೆಗೆ ಹೋಗ್ತಕ್ಕಂತ ಪ್ರಶ್ನೆ ಅದ ಇದು. ಪಿತ್ತರಸ ಅಂತ ಹೇಳ ಲಾಕ್ ಮಾಡ್ರ ಸರಿ ಇದ್ದಿರ್ಬೋದಾ? ಪಿತ್ತ ಜನಕಾಂಗದಲ್ಲಿ ಬಿಡುಗಡೆ ಆಗುವಂತಹ ರಸ ಯಾವ್ದಂದ್ರ ಪಿತ್ತರಸ.
ಇಲ್ಲಿಂದ ನೀವು ಮಿನಿಮಮ್ ಹತ್ತು ರೂಪಾಯಿ ಗೆಲ್ಲಿತೀರಿ. ಇಲ್ಲಿಂದ ನೀವು ಎಷ್ಟು ಗೆಲ್ತೀರಿ? ಮಿನಿಮಮ್ ಹತ್ತು ರೂಪಾಯಿ ಗೆಲ್ತೀರಿ. ಇನ್ನೂ ಹೆಚ್ಚಿಗೆ ಗೆಲ್ಲಿರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ. ಕನಿಷ್ಠ ಹತ್ತು ರೂಪಾಯಿ ಗೆಲ್ಬಹುದು. ಆದ್ರೆ ಮುಂದೆ ಇನ್ನೂ ಇನ್ನ ಎರಡು ಲೈಫ್ ಲೈನ್ ಅದಾವ. ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಂಡು ಇನ್ನೂ ಹೆಚ್ಚಿಗೆ ಗೆಲ್ಬಹುದು. ನೋಡ್ರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ಇಪ್ಪತ್ತು ರೂಪಾಯಿ ಪ್ರಶ್ನೆ. ಜಠರದಲ್ಲಿ ಈ ರಾಸಾಯನಿಕ ಬಿಡುಗಡೆ ಆಗುವುದಿಲ್ಲ. ಹೈಡ್ರೋಕ್ಲೋರಿಕ್ ಆಮ್ಲ, ಲಾಲಾರಸ, ಪೆಪ್ಸಿನ್, ರೆನಿನ್. ಯಾವ ರಾಸಾಯನಿಕ ಬಿಡುಗಡೆ ಆಗುವುದಿಲ್ಲ?
ಕಾಲಾರಸ.
ಯಾವುದು?
ಕಾಲಾರಸ.
ಲಾಲಾರಸ ಲಾಕ್ ಮಾಡೋಣ. ಹೈಡ್ರೋಕ್ಲೋರಿಕ್ ಆಮ್ಲ ಅಲ್ಲ, ಪೆಪ್ಸಿನ್ ಅಲ್ಲ, ರೆನಿನ್ ಅಲ್ಲ. ಅಂದ್ರೆ ಲಾಲಾರಸ ಅಷ್ಟೇ ಬಿಡುಗಡೆ ಆಗಂಗಿಲ್ಲ. ಅಂದ್ರೆ ಇವೆಲ್ಲ ಬಿಡುಗಡೆ ಆಗ್ತಾವ. ಲಾಲಾರಸ ಲಾಕ್ ಮಾಡೋಣ. ಲಾಲಾರಸ ಲಾಕ್. ಸರಿಯಾದ ಉತ್ತರ ಆಗಿತ್ತು. ಮುಂದಿನ ಪ್ರಶ್ನೆಗೆ ಹೋಗೋಣ. ನೋಡ್ರಿ, ಅದು ಈ ಗಿಡ ಹಸಿರಾಗಿದ್ದರೂ ತನ್ನ ಆಹಾರ ತಾನೇ ತಯಾರಿಸಿಕೊಳ್ಳುವುದಿಲ್ಲ. ಬದಲಿಗೆ ಬೇರೆ ಸಸ್ಯದ ಮೇಲೆ ಬೆಳೆದು ಅದು ತಯಾರಿಸುವ ಆಹಾರ ಸೇವಿಸಿ ಬದುಕುತ್ತದೆ.
ಕಕ್ಕ ಕಸ್ಕುಟರ್.
ಕಸ್ಕುಟ. ಕಸ್ಕುಟ. ಶೇಖರ್ ಬಹಳಷ್ಟು ವೇಗವಾಗಿ ಆನ್ಸರ್ ಕೊಟ್ಟನು. ಕಸ್ಕುಟ ಅಂತ ಹೇಳಂದು. ನೋಡ್ರಿ, ವಿಚಾರ ಮಾಡ್ರಿ, ಯಾವುದ್ರದ್ದು ಮ್ಯಾಲ ಬೆಳೆದು ಅದರ ಆಹಾರ ತಿಂದು ತಾ ಬದುಕ್ತದಂತ.
ಕಸ್ಕುಟರ್.
ಕಸ್ಕುಟನೇ. ಡ್ರಾಸೆರ ಅಲ್ಲ, ಕಲ್ಲು ಹೂವು ಅಲ್ಲ, ಇಬ್ಬನಿ ಗಿಡನೂ ಅಲ್ಲ, ಕಸ್ಕುಟನೇ ಪಕ್ಕ. ಹಂಡ್ರೆಡ್ ಪರ್ಸೆಂಟ್. ಟೈಮ್ ಆಗ್ತದ, ಲಾಕ್ ಮಾಡ್ಬಿಡೋಣ. ಲಾಕ್ ಕಸ್ಕುಟ. ಕಸ್ಕುಟ ಸರಿ ಇದ್ದಿರ್ಬೋದಾ? Very good. ಇಷ್ಟೆಲ್ಲ ಸೌಂಡ್ ಬಂದ್ ಬಳಕ ಕಸ್ಕುಟ ಸರಿಯಾದ. ಮೂವತ್ತು ರೂಪಾಯಿ ಗೆದ್ಕೊಂಡ್ರು. ಮೂವತ್ತು ರೂಪಾಯಿ ಗೆದ್ದು ಆಟದಲ್ಲಿ ಇನ್ನ ಮುಂದುವರಿತಾ ಇದ್ದೀರಿ. ಇನ್ನೂ ಎರಡು ಲೈಫ್ ಲೈನ್ಸ್ಗಳದಾವ. ಇನ್ನೂ ಎರಡು ಲೈಫ್ ಲೈನ್ಗಳದಾವ. ನೋಡ್ರಿ, ಮುಂದಿನ ಪ್ರಶ್ನೆಗೆ ಹೋಗೋಣ. ನಲವತ್ತು ರೂಪಾಯಿ ಪ್ರಶ್ನೆ ನೋಡ್ರಿ. ಸಸ್ಯಗಳು ಉಸಿರಾಟ ಮಾಡುವಾಗ ಈ ಅನಿಲವನ್ನ ಹೊರಗಡೆ ಬಿಡುತ್ತವೆ. ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ಸಾರಜನಕ. ಚಿತ್ರಶೇಖರ ನೋಡಿ, ಇವ್ರು ಏನ್ ಆನ್ಸರ್ ಮಾಡ್ತಾರ ಅಂತ ಹೇಳೋದು ನೋಡ್ಬೇಕು ನೀನು.
ಪ್ರಶ್ನೆ ಸರಿಯಾಗಿ ಓದ್ಕೊಳ್ರಿ, ಇನ್ನ ಮೂವತ್ತು ಸೆಕೆಂಡ್ ಟೈಮ್ ಅದ. ಸಸ್ಯಗಳು ಉಸಿರಾಟ ಮಾಡುವಾಗ ಯಾವ ಅನಿಲವನ್ನ ಹೊರಗಡೆ ಬಿಡ್ತದ? ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ಸಾರಜನಕ. ಡೌಟ್ ಇದ್ರ ಲೈಫ್ ಲೈನ್ ತಗೋರಿ.
Fifteen.
Life line life line ಬೇಕಂತ ಲೈಫ್ ಲೈನ್ ಇಲ್ಲಿಗೆ ಸ್ಟಾಪ್ ಮಾಡ್ತಿದ್ದೇವೆ ವಾಚನ್ನ. ಯಾವ್ದು ಬೇಕು?
Fifteen fifteen.
Fifty fifty ಆಗಿದೆ ಈಗ. ಇನ್ನೊಂದು ಡಬಲ್ ಡಿಪ್ ಅದ, ಡಬಲ್ ಡಿಪ್ ತಗೊಳಮ್ಮ. ಡಬಲ್ ಡಿಪ್ ಅಂದ್ರೆ ಎರಡು ಉತ್ತರ ನೀವು ಹೇಳ್ಬೋದು. ಹಾ, ಎರಡು ಉತ್ತರ ನೀವು ಹೇಳ್ಬೋದು. ಡಬಲ್ ಡಿಪ್ ಅನ್ನ ತಗೊಂಡಿದ್ದೇವಿ. ಯಾವ ಉತ್ತರ ನಿಮ್ಮದು? ಮೊದಲನೇ ಉತ್ತರ ಯಾವುದು?
ಆಮ್ಲಜನಕ.
ಮೊದಲನೇ ಜನ ಏನಂದ್ರ ಆಮ್ಲಜನಕ ಅಂದ್ರಿ. ಆಮ್ಲಜನಕ ತಪ್ಪು ಉತ್ತರ.
Carbon dioxide.
Carbon dioxide. ಈಗ ಇಬ್ರು ಅಟ್ ಎ ಟೈಮ್ ಹೇಳಿದ್ರಿ ಕಾರ್ಬನ್ ಡೈಆಕ್ಸೈಡ್ ಅಂತ. ಇವೆರಡರೊಳಗೆ ಡೌಟ್ ಇತ್ತು. ಕಾರ್ಬನ್ ಡೈಆಕ್ಸೈಡ್ ಏನದ ನೋಡೋಣ. ಕಾರ್ಬನ್ ಡೈಆಕ್ಸೈಡ್ ಎರಡು ಲೈಫ್ ಲೈನ್ಗಳು ಕಳ್ಕೊಂಡ್ರಿ. ಎರಡು ಲೈಫ್ ಲೈನ್ಗಳು ಕಳ್ಕೊಂಡ್ ಬಳಕ ಮುಂದೆ ಹೋಗೋಣಂತ. ಐವತ್ತು ರೂಪಾಯಿ ಪ್ರಶ್ನೆ, ಎರಡನೇ ಸುರಕ್ಷಿತ ನೆಲೆಯ ಪ್ರಶ್ನೆ ಅದ ಇದು. ಎರಡನೇ ಸುರಕ್ಷಿತ ನೆಲೆಯ ಪ್ರಶ್ನೆ ಯಾವುದು ನೋಡೋಣ. ಐವತ್ತು ರೂಪಾಯಿ ಪ್ರಶ್ನೆ ನೋಡ್ರಿ. ವೈದ್ಯರೊಬ್ಬರು ಚರ್ಮದ ಹೊಳಪು ಬರಲು ಹಾಲು, ತುಪ್ಪ ಊಟ ಮಾಡಲು ಹೇಳಿದ್ರು. ಅಂದ್ರ ಯಾವ ಪೋಷಕಾಂಶ ಊಟ ಮಾಡ್ಲಿಕ್ಕೆ ಹೇಳಿದ್ರು ಅವ್ರು ನಿಮಗ? ಚರ್ಮದ ಹೊಳಪು ಬರಬೇಕು ಅಂದ್ರ ಹಾಲು, ತುಪ್ಪ, ಬೆಣ್ಣೆ ಇಂಥದ್ದು ಊಟ ಮಾಡ್ರಿ ಅಂತ ಹೇಳಿದ್ರು ಅವರು. ಅಂದ್ರೆ ಯಾವ ಪೋಷಕಾಂಶದ ಬಗ್ಗೆ ಹೇಳಲ್ಕತ್ತಾರ ಅವರು? ಲಿಪಿಡ್ ಬಗ್ಗೆ, ವಿಟಮಿನ್ ಎ ಬಗ್ಗೆ, ಕ್ಯಾಲ್ಸಿಯಂ ಬಗ್ಗೆ, ಕಬ್ಬಿಣದ ಬಗ್ಗೆ.
Lipid.
Lipid ನೋಡ್ರಿ, ವಿಚಾರ ಮಾಡ್ರಿ.
Lipid.
ಇನ್ನೂ ಒಂದು ಲೈಫ್ ಲೈನ್ ಅದ ನಿಮಗ.
Lipid.
Lipid lock ಮಾಡೋಣ. Confident hundred percent hundred percent confident ಆಗಿ ಉತ್ತರ ಕೊಟ್ರ. ಲಿಪಿಡ್ ಅದ ಅಂತ ಹೇಳಂದ್ರೆ ಲಾಕ್ ಮಾಡ್ರಿ. ಈಗ ನೋಡೋಣ, ಲಿಪಿಡ್ ಸರಿ ಇದ್ದಿರ್ಬೋದು ಶೇಖರ, ಸರಿ ಇರ್ಬೋದು. ನಿನಗೆ ಡೌಟ್ ಅದೇನಾ? ನಿನಗೆ ಗೊತ್ತಿರ್ಲಿಲ್ಲ. ಲಿಪಿಡ್ ಲಿಪಿಡ್ ಸರಿಯಾದ ಉತ್ತರ. ಇಲ್ಲಿಗೆ ಎರಡು ಸುರಕ್ಷಿತ ನೆಲೆ ಸರಿಯಾಗಿ ಬಂದ್ ಮುಟ್ಟದ. ಅಂದ್ರೆ ಇಲ್ಲಿಂದ ಐವತ್ತು ರೂಪಾಯಿ ಮಿನಿಮಮ್ ಗೆಲ್ತೀರಿ. ಮಿನಿಮಮ್ ಎಷ್ಟು ಗೆದ್ದಿತೀರಿ?
ಐವತ್ತು.
ಐವತ್ತು ರೂಪಾಯಿ. ಖುಷಿ ಅದ ನಿಮಗ? ಐವತ್ತು ರೂಪಾಯಿಲಿಂದ ಏನ್ ಮಾಡ್ತೀರಿ? ಐವತ್ತು ರೂಪಾಯಿಲಿಂದ ಚಾಕ್ಲೇಟ್ ತಗೋತೀರಾ, ಬುಕ್ಸ್ ತಗೋತೀರಾ, ನೋಟ್ಬುಕ್ ತಗೋತೀರಾ?
ನೋಟ್ಬುಕ್.
ನೋಟ್ಬುಕ್ ತಗೊಳ್ತೀರ. Very good. Notebooks ಎಲ್ಲ ಐವತ್ತು ರೂಪಾಯಿ ಹೆಲ್ಪ್ ಆಗ್ತದೆ ಅಂತ ಹೇಳ್ದ. ಐವತ್ತು ರೂಪಾಯಿ ಅಷ್ಟೇ ಅಲ್ಲ, ಇನ್ನೂ ಐವತ್ತು ರೂಪಾಯಿ ಗೆಲ್ರಿ, ನೂರು ರೂಪಾಯಿ ತಗೋಬಹುದು ನಾವು. ಹಾಗಾಗಿ ಮುಂದಿನ ಪ್ರಶ್ನೆಗೆ ಹೋಗೋಣ.
ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ಈ ವಸ್ತು ಅವಶ್ಯಕ ಅಲ್ಲ. ಕಾರ್ಬನ್ ಡೈಆಕ್ಸೈಡ್, ಆಕ್ಸಿಜನ್, ನೀರು ಮತ್ತು ಲವಣ, ಸೂರ್ಯನ ಬೆಳಕು.
ಆಕ್ಸಿಜನ್. ಆಕ್ಸಿಜನ್.
ಆಕ್ಸಿಜನ್ ಫಾಸ್ಟ್ ಆಗಿ ಆನ್ಸರ್ ಮಾಡಿದೆ, ಸರಿ ಅದನ ಅದು ಆಕ್ಸಿಜನ್ನೇ, ಕಾರ್ಬನ್ ಡೈಆಕ್ಸೈಡ್ ಅಲ್ಲ. ಕಾರ್ಬನ್ ಡೈಆಕ್ಸೈಡ್ ಬೇಕಂತಿದ್ದಿ, ಆಕ್ಸಿಜನ್ ಬೇಡ. ಶೇಖರ್, ನಿನಗ ನಿಂಗ ಆಕ್ಸಿಜನ್ ಲಾಕ್ ಮಾಡೋಣ. ಆಕ್ಸಿಜನ್ ಸರಿ ಅದ? ಆಕ್ಸಿಜನ್ ಸರಿ ಅದ ಅಂತೀರಿ. ಆಡಿಯನ್ಸ್ ಆಕ್ಸಿಜನ್ ಸರಿ ಅದ ಅಂತ ಹೇಳ್ಯಾರ. ಆಡಿಯನ್ಸ್ ಕೂಡ ಅರವತ್ತು ರೂಪಾಯಿ ಪ್ರಶ್ನೆಗೆ ಸರಿಯಾದಂತ ಉತ್ತರ ಕೊಟ್ಟು ಅರವತ್ತು ರೂಪಾಯಿ ಗೆದ್ಕೊಂಡ್ರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆ ಎಪ್ಪತ್ತು ರೂಪಾಯಿ ಪ್ರಶ್ನೆ. ಪೂರ್ಣಾಂಕಗಳ ಸಂಕಲನದಲ್ಲಿ ಒಂದು ಸಂಖ್ಯೆಯ ಚಿಹ್ನೆ ಧನ, ಇನ್ನೊಂದು ಸಂಖ್ಯೆಯ ಚಿಹ್ನೆ ಋಣ ಇದ್ದಲ್ಲಿ ಅಲ್ಲಿ ಮಾಡಬೇಕಾದ ಮೂಲಭೂತ ಕ್ರಿಯೆ?
ವ್ಯವಕಲನ.
ಸಂಕಲನ, ಗುಣಾಕಾರ, ಭಾಗಾಕಾರ, ವ್ಯವಕಲನ.
ವ್ಯವಕಲನ.
ವ್ಯವಕಲನ ಮಾಡ್ಬೇಕಾ? ನೋಡ್ರಿ, ಒಂದು ಧನ ಇನ್ನೊಂದು ಋಣ ಇದ್ದಾಗ ಯಾವ್ದು ಮಾಡ್ಬೇಕು ಅಂತ ಹೇಳಂದು ಇಬ್ಬರದು ಆನ್ಸರ್ ಬರ್ಲಿಕತ್ತದ, ವ್ಯವಕಲನ ಅಂತ ಹೇಳಂದು.
ವ್ಯವಕಲನ.
ವ್ಯವಕಲನ ಲಾಕ್ ಮಾಡೋಣ. ಲಾಕ್ ವ್ಯವಕಲನ. ವ್ಯವಕಲನ ಸರಿಯಾದ ಉತ್ತರ. ಎಪ್ಪತ್ತು ರೂಪಾಯಿ ಪ್ರಶ್ನೆ ಸರಿಯಾದ ಉತ್ತರವನ್ನ ಕೊಟ್ರ ಇನ್ನೂ ಒಂದು ಲೈಫ್ ಲೈನ್ ಉಳ್ದದ. ನಾವು ಇನ್ನೂ ಒಂದು ಲೈಫ್ ಲೈನ್ ಅದ. ಎಪ್ಪತ್ತು ರೂಪಾಯಿ ಪ್ರಶ್ನೆ ಸರಿಯಾಗಿದೆ. ಈಗ ಇನ್ನು ಮೂರು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ರ ಇವತ್ತಿನ ಶತಕ ವೀರ ಆಗ್ತೀರಿ ನೀವು. ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಬತ್ತು ರೂಪಾಯಿ ಪ್ರಶ್ನೆ. ಎಂಬತ್ತು ರೂಪಾಯಿ ಪ್ರಶ್ನೆ ನೋಡ್ರಿ ಏನದ, ನಿಮ್ಮ ಮನೆಗೆ ಹೊರಗಡೆ ಯಾರೋ ಬಂದಿರುವ ಬಗ್ಗೆ ಅಸ್ಪಷ್ಟ ನೆರಳು ಮೂಡುತ್ತಿದೆ. ಹಾಗಾದರೆ ಆ ವ್ಯಕ್ತಿ ಹಾಗೂ ನಿಮ್ಮ ಮಧ್ಯದಲ್ಲಿರುವ ವಸ್ತು ಯಾವುದು? ಆಪ್ಷನ್ಸ್: ಅರೆ ಪಾರದರ್ಶಕ ವಸ್ತು, ಪಾರದರ್ಶಕ ವಸ್ತು, ಅಪಾರದರ್ಶಕ ವಸ್ತು, ಅಗೋಚರ ವಸ್ತು.
ಅದು ಅಸ್ಪಷ್ಟ ಅಂದರೆ?
ಅಸ್ಪಷ್ಟ ಅಂದ್ರೆ ಮಂಜು ಮಂಜು ಕಾಣಿಸ್ತದ ನಂಗೆ.
ಅರೆ ಪಾರದರ್ಶಕ ವಸ್ತು.
ಅರೆ ಪಾರದರ್ಶಕ ವಸ್ತು ನೋಡ್ರಿ ಸರಿಯಾಗಿ.
ಅರೆ ಪಾರದರ್ಶಕ.
ಅರೆಪಾರ ಮತ್ತು ಅಪಾರದೊಳಗ ಕನ್ಫ್ಯೂಷನ್ ಇಟ್ಕೋಬೇಡ್ರಿ.
ಅರೆ ಪಾರ ಅರೆ ಪಾರ ಅರೆ ಪಾರದರ್ಶಕ.
ಸರಿಯಾಗಿದ್ರ ಲಾಕ್ ಮಾಡ್ರಿ, ಇಲ್ಲಾಂದ್ರೆ ಇನ್ನೊಂದು ಲೈಫ್ ಲೈನ್ ಅದ. ಅರೆ ಪಾರದರ್ಶಕ, ಕಾನ್ಫಿಡೆಂಟ್ ಹಂಡ್ರೆಡ್ ಪರ್ಸೆಂಟ್ ಲಾಕ್ ಮಾಡೋಣ. ಅರೆ ಪಾರದರ್ಶಕ ಲಾಕ್ ಮಾಡೋಣ. ಅರೆ ಪಾರದರ್ಶಕ ವಸ್ತು.
ನೀವು ಹೊರಗಡೆ ಬಂದಿರತಕ್ಕಂತಹ ವ್ಯಕ್ತಿ ಸ್ಪಷ್ಟವಾಗಿ ಕಾಣಲಿಲ್ಲ. ಅಸ್ಪಷ್ಟ ಅಂತ ಹೇಳಂದ್ರ ಮಂಜ್ ಮಂಜ್ ಕಾಣಿಸ್ತದ, ಯಾರೋ ಬಂದಾರ ಅಷ್ಟು ಸ್ಪಷ್ಟವಾಗಿ ಗೋಚರ ಆಗಂಗಿಲ್ಲ. ಅಂತ ಇದ್ದಾಗ ಅಲ್ಲಿ ಏನಿದಿರ್ತದ ನಿಮಗ? ಕಿಟಕಿ ಇದ್ದಿರ್ಬೋದು, ಬಾಗಿಲಿದ್ದಿರ್ಬೋದು, ಅಲ್ಲಿ ಯಾವ್ದೋ ಒಂದು ವಸ್ತು ಇಟ್ಟಿರ್ತಾರ. ಅದು ಎಂತ ವಸ್ತು ಅಂತ ಹೇಳಂದ್ ಹೇಳ್ಬೇಕಂದಾಗ ಅರೆ ಪಾರದರ್ಶಕ ವಸ್ತು ಅಂತ ಹೇಳಂದ್ ಅವ್ರು ಹೇಳಲ್ಕತ್ತಾರ. ನಾವ್ ನೋಡಮ್ ಏನದ ಅಂತ ಹೇಳಂದ. ಉತ್ತರ ಸರಿನಾ ತಪ್ಪ ಅಂದ್ರ ಸರಿಯಾದ ಉತ್ತರ, ಸರಿಯಾದ ಉತ್ತರ ಅರೆ ಪಾರದರ್ಶಕ ವಸ್ತು. ಬೆಳಕು ಸ್ವಲ್ಪವೇ ಬೆಳಕು ಹಾಯ್ದು ಬರ್ತಿತ್ತಂದ್ರ ಅದು ಅರೆ ಪಾರದರ್ಶಕ ವಸ್ತು ಅಂತಿದ್ದೇವಿ. ಪೂರ್ಣ ಬೆಳಕು ಹಾಯ್ದು ಬರ್ತಿತ್ತಂದ್ರ ಅದಕ್ಕ ಪಾರದರ್ಶಕ ಅಂತಿದ್ದೇವಿ. ಏನೂ ಬೆಳಕು ಹಾಯ್ದು ಬರ್ಲಿಲ್ಲ ಅಂದ್ರ ಅದನ್ನ ನಾವೇನಂತಿದ್ದೇವಿ ಅಂದ್ರ ಅಪಾರದರ್ಶಕ ವಸ್ತು ಅಂತಿದ್ದೇವಿ. ಕಾಣಿಸ್ತಿದೆ ಇಲ್ಲ ಅಂದ್ರೆ ಅಗೋಚರ ವಸ್ತು ಅಷ್ಟೇ. ಹಾಗಾಗಿ ನೀವು ಹೇಳಿರುವಂತಹ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಸರಿಯಾದಂಥ ಉತ್ತರ. ಎಂಬತ್ತು ರೂಪಾಯಿ ಗೆದ್ಕೊಂಡಿರಿ. ಇನ್ನು ಎರಡು ಪ್ರಶ್ನೆಗಳು ಮಾತ್ರ ದೂರ. ಮುಂದಿನ ಪ್ರಶ್ನೆಗೆ ಹೋಗೋಣ. ತೊಂಬತ್ತು ರೂಪಾಯಿ ಪ್ರಶ್ನೆ. ಹ್ಮ್ ತೊಂಬತ್ತು ರೂಪಾಯಿ ಪ್ರಶ್ನೆ ನೋಡ್ರಿ ಏನದ ಇದು. ನಾವು ಮೃದುವಾಗಿರುವ ಬ್ರೆಡ್ಡಿನಂತ ಆಹಾರ ಸೇವಿಸಲು ಈ ಹಲ್ಲುಗಳು ಸೂಕ್ತ. ಕೋರೆ ಹಲ್ಲು, ಬಾಚಿ ಹಲ್ಲು, ಕಿರು ದವಡೆ, ದವಡೆ ಹಲ್ಲು. ಯಾವ ಹಲ್ಲು ಸೂಕ್ತ? ಮೃದುವಾಗಿರುವಂತಹ ಬ್ರೆಡ್ಡಿನಂತಹ, ಮೃದು ಅಂದ್ರೆ ಮೆತ್ತಗಿರಂಥವು, ಅಂಥವು ವಸ್ತುಗಳನ್ನ ತಿನ್ನೋ ಸಲುವಾಗಿ ಈ ಹಲ್ಲು ಸೂಕ್ತ.
ಮೃದು ಅಂದ್ರೆ
ಗೊತ್ತಿದ್ರ ಹೇಳ್ರಿ, ಇಲ್ಲ ಅಂದ್ರ ಲೈಫ್ ಲೈನ್ ತಗೊಳ್ರಿ. ಟೈಮ್ ಹೋಗ್ತಿರ್ತದ.
ಬದಲಿ ಪ್ರಶ್ನೆ.
ಬದಲಿ ಪ್ರಶ್ನೆ ನೋಡೋಣ ಅದಕ್ಕ.
ಝೈಲಮ್.
ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ನಡೆಸಲು ಈ ಅಂಗ ನೀರನ್ನು ಎಲೆಗಳಿಗೆ ಸಾಗಿಸುತ್ತದೆ.
ಜೈಲಮ್.
ಝೈಲಮ್, ಇದು ಫ್ಲೋಯಂ, ಪತ್ರಹರಿತು, xylem, stomata.
Xylem.
Xylem, xylem lock ಮಾಡಮಂತೀರಿ. Lock xylem. Xylem.
ಅಲ್ಲಿ ನಾವು ಮೊದಲನೇ ಪ್ರಶ್ನೆ ಆಗಿತ್ತಲ್ಲ ಇದು, ಬ್ರೆಡ್ಡಿನಂತ ಆಹಾರ ಪದಾರ್ಥ ಸೇವಿಸಲು ಈ ಹಲ್ಲು ಸೂಕ್ತ. ಯಾವ್ದಾಗಿರ್ಬೋದು ಉತ್ತರ? ಅಲ್ಲಿ ನೋಡ್ಬಾರ್ದು, ಇಲ್ಲೇ ನೋಡಿ ಹೇಳ್ಬೇಕು. ಉತ್ತರ ಯಾವ್ದಾಗಿರ್ಬೋದು? ತಪ್ಪಾದ್ರೂ ಪರವಾಗಿಲ್ಲ, ಯಾವ್ದಾರೆ ಒಂದ್ ಹೇಳ್ಬೋದು. ದವಡೆ ಹಲ್ಲು ಅಂತ ಹೇಳ್ಕತ್ತೀರಿ. ದವಡೆ ಹಲ್ಲು ಅದ ಏನು ಅಂತ ಹೇಳಿ ನೋಡೋಣ. ದವಡೆ ಹಲ್ಲು ತಪ್ಪುತ್ರ. ಮತ್ತೆ ಯಾವ್ದಿರ್ಬೋದು? ಇನ್ನೊಂದು ಗೆಸ್ ಮಾಡಕ್ ಹೇಳಿದ್ರ
ಇದು ದವಡೆ ಹಲ್ಲು.
ಕಿರುದವಡೆ ಹಲ್ಲು. ಇನ್ನೊಂದು ಗೆಸ್ ಮಾಡಿದ್ರೆ ಯಾವ್ದು ಹೇಳ್ತೀರಿ?
ಬಾಚಿ ಹಲ್ಲು.
ಬಾಚಿ ಹಲ್ಲು. ಈಗ ಹೇಳ್ತೀರಿ. ನಾವು ಮುಂದಿರ್ತಕ್ಕಂಥ ಹಲ್ಲು ಏನ್ ಬಾಚಿ ಹಲ್ಲು ಅಂತ ಹೇಳಿ ಕರಿತಿದೇವಿ, ಅವು ಕತ್ತರ್ಸೋ ಸಲಕ್ ಹೆಲ್ಪ್ ಆಗ್ತಾವ. ಮೆತ್ತಗಿರಂತ ಬ್ರೆಡ್ಡು, ರೊಟ್ಟಿ, ಚಪಾತಿ ಅದೆಲ್ಲ ಕಟ್ ಮಾಡೋ ಸಲುವಾಗಿ ಮುಂದಿನ ಬಾಚಿ ಹಲ್ಲುಗಳು ಉಪಯೋಗಕ್ಕೆ ಬರ್ತಾವ. ಬಹಳಷ್ಟು ಜಿಗಿಯಾಗಿರಂಥದ್ದು ಹಿಂದಿನ ಹಲ್ಲು ಕೋರೆ ಹಲ್ಲಿಗೆ ಬರ್ತದ. ಒಳಗ್ ಕೊಡುವ ನೋಡು. ಜೀರ್ಣಾಂಗ ವ್ಯೂಹದಲ್ಲಿ ಆಹಾರ ಜೀರ್ಣವಾಗಲು ಬಿಡುಗಡೆಯಾಗುವ ಕಿಣ್ವಗಳು ಮೊದಲಿನಿಂದ ಕೊನೆಯವರೆಗೆ ಗೊತ್ತಿದ್ರ ಲಾಕ್ ಮಾಡ್ಬೇಕು, ಇಲ್ಲಾಂದ್ರೆ ಕ್ವಿಟ್ ಮಾಡ್ಬೇಕು. ಹ್ಮ್ ಇಲ್ಲ ಅಂದ್ರೆ ನೀವು ಐವತ್ತು ರೂಪಾಯಿಗೆ ಬರ್ತೀರಿ, ನಿಮಗ್ ಬಿಟ್ಟು ವಿಚಾರ. ಜೀರ್ಣರಸ, ಹೈಡ್ರೋಕ್ಲೋರಿಕ್ ಆಮ್ಲ, ಪಿತ್ತರಸ, ಮೆದೋಜೀರಕ ರಸ, ಜೀರ್ಣರಸ.
ಏನ್ರಿ? ಏನಪ್ಪ?
ಜೀರ್ಣಾಂಗ ವ್ಯೂಹದಲ್ಲಿ ಆಹಾರ ಜೀರ್ಣವಾಗಲಿಕ್ಕೆ ಏನ್ ಕಿಣ್ವಗಳು ಬಿಡುಗಡೆ ಆಗ್ತಾವ, ಮೇಲಿನಿಂದ ಕೆಳಗಿನ ತನಕ, ಅಂದ್ರೆ ಫಸ್ಟಿನಿಂದ ಲಾಸ್ಟಿನ ತನಕ ಯಾವ ರಾಸಾಯನಿಕಗಳು ಬಿಡುಗಡೆ ಆಗ್ತಾವ ಅಂತ ಹೇಳಂದ್ ನೋಡ್ಬೇಕು. ಸೀರಿಯಲ್ ಆಗಿ ಹೇಳ್ಬೇಕು ನೀವು. ಲಾಲಾರಸ, ಹೈಡ್ರೋಕ್ಲೋರಿಕ್ ಆಮ್ಲ, ಪಿತ್ತರಸ, ಮೆದೋಜೀರಕ ರಸ, ಜೀರ್ಣರಸ. ಪಿತ್ತರಸ, ಹೈಡ್ರೋಕ್ಲೋರಿಕ್ ಆಮ್ಲ, ಲಾಲಾರಸ, ಮೆದೋಜೀರಕ ರಸ, ಜೀರ್ಣರಸ. ಪಿತ್ತರಸ, ಮೆದೋಜೀರಕ ರಸ, ಜೀರ್ಣರಸ, ಲಾಲಾರಸ, ಹೈಡ್ರೋಕ್ಲೋರಿಕ್ ಆಮ್ಲ. ಯಾವುದು
ಲಾಲಾರಸ.
ನೋಡು, ಯಾವ್ದು? A B C D.
B.
B ನೋಡು, ಕರೆಕ್ಟಾ ತಪ್ಪ? ಲಾಕ್ ಲಾಕ್ ಯಾವ್ದಾರೆ ಮಾಡು. ಫಸ್ಟ್ ಪಾಸ್ಟ್ ಯಾವ್ದು ಲಾಕ್ ಮಾಡಾಮಿ? ಬಿ. ಬಿ ಲಾಕ್ ಮಾಡಲ್ ಕೇಳ. ಬಿ ಸರಿ ಇದ್ದಿರ್ಬೋದಾ? ನಿಮಗೆ ಯಾವ್ದು ಅನಸ್ತದ? ಡೌಟ್ ಅದ ನಿಮಗನು. ಯಾಕೆ ಬಿ ಲಾಕ್ ಮಾಡ್ದಿ?
ಅದು ಫಸ್ಟಿನ ಬಾಯಿಲಿಂದ ಬರ್ತದ ಮತ್ತು ಬಾಯಿಲಿಂದ ಪೂರಾ ಜೀರ್ಣ.
ಹಾ, ಬಾಯಿಲಿಂದ ಬರೋದು. ನೋಡ್ರಿ, ಆಕಿ ಎಷ್ಟು ಕರೆಕ್ಟಾಗಿ ಗೆಸ್ ಮಾಡ್ಯಾಳ. ಗೆಸ್ ಅದ ಇದನ್ನು. ಅಲ್ಲಿ ಜೀರ್ಣರಸ ಬಾಯಿಲಿಂದ ಬರಲ್ಲ, ಇಲ್ಲಿ ಎರಡರೊಳಗನು ಪಿತ್ತರಸ ಬಾಯಿಲಿಂದ ಬರಂಗಿಲ್ಲ. ಬಾಯಿಯಿಂದ ಬರೋದು ಲಾಲಾರಸ. ಆ ಒಂದು ಉತ್ತರ ನೋಡಿದ್ರೆ ಸಾಕು, ಪೂರ್ತಿ ಉತ್ತರ ಗೊತ್ತಾಗ್ತದೆ. ಕರೆಕ್ಟ್ ಅಲ್ಲ? ಕರೆಕ್ಟಾಗಿ ಗೆಸ್ ಮಾಡ್ಯಾಳ ಅಂತ ಹೇಳಿ ಅನಸ್ತದ ನನಗ. ನೋಡೋಣ, ಸರಿಯಾಗಿದೆ ಅಂತ ಹೇಳಂದ ನಾನು ಅನ್ಕೊಂಡಿನಿ. ನೋಡೋಣ, ಸರಿ ಅದನಾ?
ಫೋರ್.
ವೆರಿ ಗುಡ್, ಸರಿಯಾದ ಉತ್ತರ. ಇವತ್ತನು ನೂರು ರೂಪಾಯಿ ಗೆದ್ದು ಇವತ್ತನು ಶತಕವೀರ, ನೂರಕ್ಕೆ ನೂರು.